Hi sir, ಇಷ್ಟು ದಿನ ನಾವೆಲ್ಲ ಸಿನಿಮಾದಲ್ಲಿ ಕೂತ್ಕೊಂಡು ಕೆಲಸ ಮಾಡ್ತದ್ ನೋಡ್ತಾ ಇದ್ವಿ. ಇವತ್ತು on screen to see all of our work. Firstly, thank you Sudeep sir. ಹಿಂದೆ ಹೋಗಿ ಮಾತಾಡಬೇಕಾ? ಓಕೆ. ಸೊ ಎಲ್ರಿಗೂ ನಮಸ್ಕಾರ. ಆ್ಯಂಡ್ ನಮ್ಮ ಸ್ಟೇಜ್ ಮುಂದೆ ಇರೋ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ನಮಸ್ಕಾರ. Thank you all so much. ನಿಮ್ಮ ಮುಂದೆ ನಿಂತ್ಕೊಂಡು ಮಾತಾಡೋದೇ ಒಂದು ದೊಡ್ಡ ಖುಷಿ. ಆ್ಯಂಡ್ ಸುದೀಪ್ ಸರ್, ಈ ಸಿನಿಮಾದಲ್ಲಿ ಇಡೀ ತಂಡ, Vijay sir, Chandru sir and technical team ಅವರೆಲ್ಲ 24/7 ಕೆಲಸ ಮಾಡಿದ್ದಾರೆ. ಆ್ಯಂಡ್ ನೀವೂ ಅಷ್ಟೇ ಸರ್, ಸಿನಿಮಾದಲ್ಲಿ ನೀವು ಬಂದು ಶೂಟಿಂಗ್ ಮುಗಿಸ್ಕೊಂಡು ಹೋದ್ರೂ you are sleeping only for 2-3 hours. And ಇನ್ನೊಂದು ಕಡೆ ಬೇರೆಯವ್ರು ಯಾರೇ ನಿಮ್ಮನ್ನ ಮೀಟ್ ಮಾಡೋಕ್ಕೆ ಬಂದರೂ ಅಷ್ಟೇ ಗೌರವದಿಂದ ಅವ್ರನ್ನ ಮಾತಾಡಿಸಿ ಮೀಟ್ ಮಾಡ್ತಾಯಿದ್ರಿ. And any other work 100% effort ಹಾಕಿ ಕೆಲಸ ನಡ್ಸ್ಕೊಡ್ತಾ ಇದ್ರಿ. I think ನಾವೆಲ್ಲ ಲಕ್ಕಿ ಒನ್ಸ್ ಅಂತ ಹೇಳ್ಬೋದು, ಯಾಕಂದರೆ ಅವ್ರನ್ನ ಸ್ಕ್ರೀನ್ ಅವ್ರು ಹೇಗೆ ಆ್ಯಕ್ಟ್ ಮಾಡ್ತಾರೆ ಅಂತಲೂ ನೋಡ್ತಿದ್ವಿ, but at the same time ಅವರಿಂದ ಕಲಿಯೋಕ್ಕೆ ತುಂಬ ವಿಚಾರಗಳು ದಿನ ಸಿಗ್ತಿತ್ತು. ಸೊ ಒಂದು ಶಾಟ್ ಮಧ್ಯ ನಮಗೇನೇ ಒಂದು 10 ಮಿನಿಟ್ಸ್ ಬ್ರೇಕ್ ಸಿಕ್ಕಿದ್ರು we used to go to sir, "Sir, ಇದೆಂಗೆ sir, ಅದೆಂಗೆ sir, how do you deal with this, how do you deal with that?" ಇದೇ ಥರ ಕ್ವೆಶನ್ಸ್ ಕೇಳ್ಕೊಂಡು ನಾವು I think ಒಂದು ಸ್ವಲ್ಪ ಮಾಸ್ಟರ್ ಕ್ಲಾಸ್ ಥರ ಇತ್ತು. So thank you sir, it's been a honour to share a screen space with you. ಇದೊಂದು ನಮ್ಮೆಲ್ಲ ಕನ್ನಡಿಗರದು ಡ್ರೀಮ್ ಇದು. So I am just very humbled to be standing here. Thank you.
Thank you, Archana.
ಎಲ್ರಿಗೂ ನಮಸ್ಕಾರ. ಫಸ್ಟು ನನಗೆ ಸುದೀಪ್ ಸರ್ ಸಿನಿಮಾ ಅಂತ ಹೇಳಿದ ತಕ್ಷಣ ಒಪ್ಕೊಂಬಿಟ್ಟೆ. ಆಮೇಲೆ ಬಟ್ ನನಗೆ ಬೋನಸ್ ಆಗಿ ಡೈರೆಕ್ಟರ್ ಒಳ್ಳೆ ಪಾತ್ರನೂ ಕೊಟ್ಟು ಅದು ನಾನು ಚೆನ್ನಾಗಿ ಮಾಡಬಲ್ಲೆ ಅಂತ ನನ್ನ ಮೇಲೆ ನಂಬಿಕೆ ಇಟ್ಕೊಟ್ಟಿದ್ದಕ್ಕೆ thank you so much. ನಲ್ಲದು சொல்லிட்டுருக்கேன் ಸರ್ உங்கள் பற்றி. ಸತ್ಯಜ್ಯೋತಿ ಫಿಲ್ಮ್ಸ್ ಅವ್ರಿಗೆ ತುಂಬ thanks. From food to care to unconditional support, it's the best environment to work with. Thank you so much. Shekhar sir, thank you for your patience. ನಾವೆಲ್ಲರೂ ಅಷ್ಟೇ ಈಗರಾಗಿ ಸಿನಿಮಾ ನೋಡೋಕ್ಕೆ ಕಾಯ್ತಾ ಇದ್ದೀವಿ. And I made friends for life. Roshini, Pratap Deshpande sir, Mayur, Abhi, Satya ಎಲ್ಲರೂ. And special special thanks to Sudeep sir. ಅವ್ರು ಎಷ್ಟು ರೆಸ್ಪೆಕ್ಟೆಡ್ ಏನಕ್ಕೆ ಅಂತ ನನಗೆ ಗೊತ್ತಾಯಿತು. ಯಾಕಂದರೆ ನನಗೆ ಡೈಲಾಗ್ ಮೇಲೆ ಫೋಕಸ್ ಮಾಡಿದ್ರೆ ಎಕ್ಸ್ಪ್ರೆಷನ್ ಮಿಸ್ ಆಗುತ್ತೆ, ಈ ಎರಡರ ಮೇಲೆ ಫೋಕಸ್ ಮಾಡಿದ್ರೆ ಆ್ಯಂಗಲ್ ಮಿಸ್ ಆಗ್ತಾಯಿತ್ತು. ಬಟ್ ಸರ್ ತುಂಬ ಕ್ಯಾಶುಯಲ್ ಆಗಿ ಮಲ್ಟಿ ಟಾಸ್ಕ್ ಮಾಡ್ತಾರೆ. ಆ್ಯಂಡ್ 10 ಜನದ ಜೊತೆ 10 ಬೇರೆ ಬೇರೆ ಕಾನ್ವರ್ಸೇಷನ್ಸ್ ಮಾಡ್ತಾರೆ. And mind you, he's involved in everybody. And of course I've learnt a lot from sir.
ಅಷ್ಟೇ. ಮಾರ್ಕ್ 25th release, ಎಲ್ಲರೂ ದಯವಿಟ್ಟು ಚಿತ್ರಮಂದಿರದಲ್ಲಿ ನೋಡಬೇಕು ಅಂತ ಕೇಳ್ಕೊತೀನಿ.
ಅರ್ಚನಾ, ನೀವು SI CA constable ಏನು?
ನಿಮಗೆ ಯಾವ ಥರ ನಂಬೋ ಥರ ಅನಿಸುತ್ತೆ? ನಾನು ಇವತ್ತು ಹೀಲ್ಸ್ ಬೇರೆ ಹಾಕೊಂಬಂದ್ಬಿಟ್ಟಿದ್ದೀನಿ, ನೋಡಿದ ತಕ್ಷಣ ಹೆದರ್ಕೊಳ್ಳಿ ಅಂತ.
ಹೌದಾ? ಓ, ಹೆದರ್ಕೊಳ್ಳಿ ಅಂತ. ವೆರಿ ಗುಡ್. ಮಫ್ಟಿಲಿರುವಂಥ ಪೊಲೀಸ್ ಆಫೀಸರ್.
ಹೈಟ್.
ಹಾಂ, ಎನಿವೇಸ್, ಪ್ರತಾಪ್ ಅವರೇ, ನೀವೇ.
ಎಲ್ರಿಗೂ ನಮಸ್ಕಾರ. ಏನು ಮಾತಾಡ್ಬೇಕು ಗೊತ್ತಾಗ್ತಿಲ್ಲ. ಆ್ಯಕ್ಚುಲಿ ನಿನ್ನೆ ಎಕ್ಸೈಟ್ಮೆಂಟಲ್ಲಿ ಬೆಳಗ್ಗೆ 6 ಗಂಟೆವರೆಗೆ ಎದ್ದಿದ್ದೆ ನಾನು. 6 ಗಂಟೆಗೆ ಕಣ್ಮುಚ್ಚದೆ 10:30ಗೆ ನಾನು ಎದ್ದೆ. ನಾನು ಅಯ್ಯೋ ಅಂದ್ಬಿಟ್ಟು ಟೆನ್ಷನಲ್ಲಿ ಇನ್ನೂ ನನ್ನ ಹಾರ್ಟ್ ಬಿಟ್ ಪಟ ಪಟ ಅಂತ ಹೊಡ್ಕೊಳ್ತಿದೆ. ಸೊ ಬಂದಿರುವಂಥ ಎಲ್ಲ ಪತ್ರಕರ್ತ ಮಿತ್ರರಿಗೆ, ಎಲ್ಲ ಗಣ್ಯರಿಗೆ ನನ್ನ ನಮಸ್ಕಾರ. ಮೊದಲನೇದಾಗಿ Satyajyothi Movies sir, thank you so much for the opportunity. And ನಮ್ಮ ವಿಜಯ್ ಸರ್ ಬಗ್ಗೆ ಮಾತಾಡಬೇಕಂದ್ರೆ ತುಂಬ ಕ್ಲಾರಿಟಿ ಇರುವಂಥ ಒಬ್ಬರು ಡೈರೆಕ್ಟರ್. ಲೈಕ್ ಪ್ರತಿಯೊಂದು ಫ್ರೇಮಲ್ಲೂ 200-300 ಜನ ಇದ್ರೇನು, ನಾವೇನೇ ಒಂದು ಡೌಟ್ ಕೇಳಿದ್ರೇನು ಏನು ಕನ್ಫ್ಯೂಷನ್ ಇಲ್ದಿರೋ ತುಂಬ ಚೆನ್ನಾಗಿ ಒಂದು ಜಸ್ಟಿಫಿಕೇಷನ್ ಕೊಡ್ತಾಯಿದ್ರು. Thank you so much sir, ತುಂಬಾ ಕಲಿತೆ ನಿಮ್ಮಿಂದ. ಆ್ಯಂಡ್ ನಮ್ಮ ಚಂದ್ರು ಅಣ್ಣನಿಗೆ ಏನಕ್ಕೆ ಬೆಂಕಿ ಚಂದ್ರು ಅಂತಾರಂತ ನನಗೆ ಸೆಟ್ಟಲ್ಲಿ ಹೋದಾಗ ಗೊತ್ತಾಯಿತು. ಸೆಟ್ಟಲ್ಲಿ ನಿಜವಾಗ್ಲೂ ಬೆಳಗ್ಗೆ 7 ಗಂಟೆಗೆ ನಾವು ಶುರು ಮಾಡಿದ್ರೆ ರಾತ್ರಿ 2 ಗಂಟೆವರೆಗೆ ಶೂಟಿಂಗ್ ನಡೀತಾ ಇತ್ತು. ಅಟ್ಲೀಸ್ಟ್ ನಮ್ಗೆ ಆರ್ಟಿಸ್ಟ್ಗಳಿಗೆ we had a space, ಸ್ವಲ್ಪ ರೆಸ್ಟ್ ಮಾಡೋಕ್ಕಲ್ಲ. ಬಟ್ ಟೆಕ್ನಿಷಿಯನ್ಸ್, ಡೈರೆಕ್ಷನ್ ಡಿಪಾರ್ಟ್ಮೆಂಟ್, ಆಮೇಲೆ ಪ್ರೊಡಕ್ಷನ್ ಟೀಮ್, ಪ್ರತಿಯೊಬ್ಬರು ಟೆಕ್ನಿಕಲ್ ಟೀಮ್, ಅವ್ರಿಗೆ ನಾನು ದೊಡ್ಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅವ್ರ ಸಪೋರ್ಟ್ ಇಲ್ದಿರ ಈ ಸಿನಿಮಾ, ಲೈಕ್ ಸರ್ ಹೇಳಿದಂಥ ಒಂದು ಮಾತಿಗೆ ಪ್ರತಿಯೊಬ್ಬರೂ ಅಷ್ಟು ಎಫರ್ಟ್ ಹಾಕೋರೆ, ಎಲ್ಲೂ ಒಬ್ಬರು ರಿಲ್ಯಾಕ್ಸ್ ಆಗದಿರಾ ಈ cinema March, I mean December, sorry ಮತ್ತೆ ಜೋಕ್ ಮಾಡಿಬಿಟ್ಟೆ, ಡಿಸೆಂಬರ್ 25ಗೆ ಸಿನಿಮಾ ರಿಲೀಸ್ ಮಾಡಬೇಕು ಅಂತ ಸರ್ ಏನು ಪ್ರಾಮಿಸ್ ಮಾಡಿದರು, ಸೊ ಅದ್ರನ್ನ ಎಲ್ಲರೂ ಒಂದು ಸಪೋರ್ಟ್ ಆಗಿ ತುಂಬ ಒಂದು ನಾವು ಯಾರೂ ಸ್ಟ್ರಗಲ್ ಅಂತ ಹೇಳಲ್ಲ. And everyone had a wonderful time. And ನಮ್ಮ ಎಡಿಟ್ರು ಗಣೇಶ್ ಅವರು ಅಷ್ಟೇ ಸೆಟ್ಟಲ್ಲಿ ಇದ್ದರೆ ಪಾಪ ತೂಗುರ್ಸೋರು ಹಂಗೆ ಸುದೀಪ್ ಸರ್ ನನಗೆ ಅದು ಕಳ್ಸಿದ ತಕ್ಷಣ ಆ ಸರ್ ಅಂತ ಅಲರ್ಟ್ ಆಗಿಬಿಟ್ಟು ಹಂಗೆ ಅವರು ಇದು ಮಾಡೋರು. And Sudeep sir, what do I say sir, first of all thank you for referring for this movie sir. ನಮ್ಮ ಅಮ್ಮಂದೊಂದು ಆಸೆ ಇತ್ತು ಸರ್, ಯಾವಾಗಲೂ ಹೇಳೋರು, ಸುದೀಪ್ ಸರ್ ನಿನ್ಗೆ ಅಷ್ಟು ವರ್ಷದಿಂದ ಪರಿಚಯ ಅಲ್ಲ, ತಮ್ಮನ ಪಾತ್ರ ಮಾಡು, ತಮ್ಮನ ಪಾತ್ರ ಮಾಡು ಅಂತ ಹೇಳೋರು. ಯಾವತ್ತು ನಾನು ಹೇಳ್ದೆ ಈ ಥರ ಮಾರ್ಕ್ ಸಿನಿಮಾಗೆ ಮಾಡ್ತಾ ಇದ್ದೀನಿ ಸುದೀಪ್ ಸರ್ ಜೊತೆ ಅಂದಾಗ ನಮ್ಮ ತಾಯಿ ಎಷ್ಟು ಖುಷಿಪಟ್ಟರು ಅಂದರೆ, like I can thank you enough sir. And ನನಗಿದು ಪೇಡ್ ಆ್ಯಕ್ಟಿಂಗ್ ಸ್ಕೂಲ್ ಅಂದರೆ ತಪ್ಪಾಗಲ್ಲ ಸರ್. ನಾನು ಯಾವುದು ಆ್ಯಕ್ಟಿಂಗ್ ಸ್ಕೂಲ್ ಆಗಲಿ or I am not from any theatre sir. So ನೀವು ಆ್ಯಕ್ಟಿಂಗ್ ಮಾಡೋಕೆ ಎಲ್ಲೋ ಒಂದು ಕಡೆ ನಿಂತ್ಕೊಂಡು ಪ್ರತಿಯೊಂದು ನೋಡ್ತಾ ಇದ್ದೆ ನಾನು. I got to learn so many things as in ಒಬ್ಬ ಆರ್ಟಿಸ್ಟ್ಗೆ ಲೈಕ್ ಈ ಥರನೂ ಯೋಚನೆ ಮಾಡ್ಬೋದಾ ಅಂದರೆ ಅಷ್ಟು ಕಲಿತೆ ನಾನು. ನಿಮ್ಮ ಫಸ್ಟ್ ಸಿನಿಮಾಯಿಂದ ನೋಡ್ಕೊಂಬಂದಿದ್ದೀನಿ. I have seen your journey and you been a great inspiration. ಆಮೇಲೆ ಇನ್ನೊಂದು ಸ್ಟೋರಿ ಹೇಳಲೇಬೇಕು, ಅದು ಅವ್ರ ದೊಡ್ಡ ಗುಣ ಅಂದರೆ ತಪ್ಪಾಗಲ್ಲ. ಸೊ ಏನಾಯಿತು, ಶೂಟಿಂಗ್ ಟೈಮಲ್ಲಿ ನನಗೆ ಹೆಲ್ತ್ ಅಪ್ಸೆಟ್ ಆಯಿತು. ಆಮೇಲೆ ಸ್ವಲ್ಪ ಔಟ್ ಆಫ್ ಶೇಪ್ ಆಗಿಬಿಟ್ಟೆ. ಸೊ ಬ್ಯಾಂಗ್ಳೂರ್ ಎಪಿಸೋಡ್ ಬಂದಾಗ ಹೊಟ್ಟೆ ಎಲ್ಲ ಬ್ಲೋಟ್ ಆಗಿತ್ತು, ಒಂಥರ ಔಟ್ ಆಫ್ ಶೇಪ್ ಆದಾಗ ಸುದೀಪ್ ಸರ್ ಹಿಂಗೆ ಬರ್ತಾರೆ, ವರ್ಕೌಟ್ ಮಾಡ್ದಾ ಅಂತ ಕೇಳ್ತಾರೆ. ಇಲ್ಲ ಅಣ್ಣ ಅಂತೀನಿ. ಊಟ ಮಾಡ್ದಾ ಅಂತಾರೆ. ಹ್ಞೂ ಅಣ್ಣ ಅಂತ. ಅವ್ರಿಗೆ ಗೊತ್ತು ನಾನು ಸ್ವಲ್ಪ ತಿಂಡ್ಪೋತ ಅಂತ. ಸೊ ಅದಾದಮೇಲೆ ಅವ್ರೊಂದು ಮಾತು ಹೇಳಿದ್ರು, ನಂಗೆ ಅದು ನಿಜವಾಗ್ಲೂ ಚುಚ್ತು ಅದು. ಚಿನ್ನ ಮರಿಬೇಡ, ನೀನು ಇವಾಗ ಕ್ಯಾರೆಕ್ಟ್ರು ಅಥವಾ ನೆಗೆಟಿವ್ ರೋಲ್ ಏನು ಮಾಡ್ತಿದ್ದೆ, ಇದಕ್ಕೆ ಮುಂಚೆ ನೀನು 6 ಸಿನಿಮಾ ಮಾಡಿರೋ hero, so don't get relax ಅಂದರು. ಅಣ್ಣ ನನ್ನ ವೇಸ್ಟ್ ಅವಾಗ 34 ಇತ್ತು, ನಾವು I am 30. Thank you again. And ನೀವು ಪ್ರತಿ ಸರಿನೂ ಇನ್ಸ್ಪೈರ್ ಮಾಡ್ತೀರಾ ನಮಗೆ, and thank you so much. And ಪ್ರತಿಯೊಬ್ಬರಿಗೂ ಆ ಮಾರ್ಕ್ ಟೀಮ್, ಪ್ರತಿಯೊಬ್ಬರು ಆರ್ಟಿಸ್ಟ್ನಿಂದ ಹಿಡಿದು, and I want to thank all my technicians and my co star, they been a wonderful. And thank you, thank you. ಇದೇ ಡಿಸೆಂಬರ್ 25 ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ, ನೋಡಿ. Thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.